ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ವಿಡಿಯೋದಲ್ಲಿ ತುಂಬ ರುಚಿಕರವಾಗಿ ಗಿಣ್ಣು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಗಿಣ್ಣನ್ನು ಮಾಡ್ತಾರೆ. ನಮ್ಮನೇಲಿ ನಾನು ಯಾವ ರೀತಿ ಗಿಣ್ಣು ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಹಸುವಿನ ಹಾಲಿನಿಂದ ಮಾಡ್ತಾ ಇರೋವಂಥ ಗಿಣ್ಣು ಅವಲಕ್ಕಿ ಮತ್ತು ರವೆ ಉಪಯೋಗಿಸ್ಕೊಂಡು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸಲಿ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಇವಾಗ ಗಿಣ್ಣು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ನಾನು ಒಂದು 1/4 kg ಅವಲಕ್ಕಿ ತೊಗೊಂಡಿದ್ದೀನಿ. ನಾನಿಲ್ಲಿ 1 ಲೀಟ್ರು ಹಾಲಿನಿಂದ ಮಾಡ್ತಾ ಇರೋವಂಥ ಗಿಣ್ಣು. ಅದೇ ಬಟ್ಲಲ್ಲಿ ಒಂದು ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ, 1/4 ಬಟ್ಲು ಒಣಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ಒಂದು 1/4 ಬಟ್ಲು ಕಡಲೆ ಬೀಜ ತೊಗೊಂಡಿದ್ದೀನಿ, ಅದೇ ಸಮ ಪ್ರಮಾಣದಲ್ಲಿ ಹುರ್ಗಡ್ಲೆ ತೊಗೊಂಡಿದ್ದೀನಿ, ರವೆ ಒಂದು 2 ಸ್ಪೂನ್ ತೊಗೊಂಡಿದ್ದೀನಿ, ಏಲಕ್ಕಿ ಕಾಯಿ. ಇವಾಗ ಮೊದಲಿಗೆ ನಾವು ಕಡಲೆ ಬೀಜನ ಹುರಿದಿಟ್ಕೊಂಡಿರೋದು ಇದನ್ನು ಜಾರ್ಗೆ ಹಾಕ್ಕೋಬೇಕು. ಆಮೇಲೆ ಕಡಲೆ ಕೂಡ ಅಷ್ಟೇ. ಇಲ್ಲಿ ನಾವು ಕಡಲೆ ಬೀಜ ಎಷ್ಟು ತೊಗೊಂಡಿದ್ನೋ ಕಡಲೆ ಕೂಡ ಅಷ್ಟೇ ತಗೊಂಡಿರೋದು. ಇದನ್ನು ಜಾಸ್ತಿ ನೈಸ್ಗೆ ರುಬ್ಕೊಳ್ಳೋಕೆ ಹೋಗ್ಬಾರ್ದು, ಸ್ವಲ್ಪ ತರ್ತರಿಯಾಗಿ ಇರಬೇಕು. ಯಾಕಂದರೆ ಕಡಲೆ ಬೀಜ ಎಲ್ಲ ತಿಂತಾ ಇರಬೇಕಾದ್ರೆ ಬಾಯಿಗೆ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಈ ರೀತಿ ರುಬ್ಬಿಟ್ಕೊಂಡಿರೋದು. ಇವಾಗ ಮೊದಲಿಗೆ ಇಲ್ಲಿ ಸ್ಟವ್ ಅಂಟಿಸ್ಕೊಂಡು ಒಂದು ಪಾತ್ರೆ ಇಟ್ಕೋಬೇಕು. ಸ್ವಲ್ಪ ತಳ ದಪ್ಪ ಇರೋವಂಥ ಪಾತ್ರೆನೇ ಇಟ್ಕೊಂಡ್ರೆ ಗಿಣ್ಣು ತಳ ಹಿಡಿಯೋಲ್ಲ ಆವಾಗ. ಇಲ್ಲಿ ನಾನು 1 ಲೀಟ್ರು ಹಾಲು ಹಾಕೋತಾ ಇರೋದು. ಇವಾಗ ನೋಡಿ, ಹಾಲನ್ನೆಲ್ಲ ಹಾಕ್ಕೊಂಡು ಇವಾಗ ನೀಟಾಗಿ ಒಂದು ಸ್ವಲ್ಪ ಹೊತ್ತು ಕಮ್ಮಿ ಉರಿಲೇನೆ ನಾವು ಇದು 7ರಿಂದ 8 ಸಾರಿ ಕುದಿಸ್ಕೋಬೇಕು. ಆದಷ್ಟು ನಾವು ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಇದನ್ನು ಕುದಿಸ್ಕೋಬೇಕು. ಈ ಹಾಲು ಗಿಣ್ಣಲ್ಲಿ ಆಗಿರೋದ್ರಿಂದ ಹಾಲು ಒಡೆದೋಗುತ್ತೆ. ನೀವು ಒಡೆದೋಗುತ್ತೆ ಅಂತ ಅದನ್ನು ಚೆಲ್ಲಕ್ಕೆ ಹೋಗಬೇಡಿ. ನಾವು ಈ ಒಡೆದೋಗಿರೋ ಹಾಲಲ್ಲೇ ಗಿಣ್ಣು ಮಾಡಬೇಕಾಗಿರೋ ಅಂಥದ್ದು. ಇವಾಗ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. 7ರಿಂದ 8 ಬಾರಿ ಕುದಿಸ್ಕೋಬೇಕು ಚೆನ್ನಾಗಿ. ನೋಡಿ, ಇವಾಗ ಚೆನ್ನಾಗಿ ಕುದ್ದಿ ಕಲ್ಲರು ಕೂಡ ಚೇಂಜ್ ಆಗಿದೆ. ನಾನಿಲ್ಲಿ ಅವಲಕ್ಕಿನ ಒಂದು 10 ನಿಮಿಷ ತೊಳೆದು ನೆನೆಯೋಕೆ ಇಟ್ಕೊಂಡಿದ್ದೆ. ಇವಾಗ ಅವಲಕ್ಕಿ ಕೂಡ ಹಾಕೋತಾ ಇದ್ದೀನಿ. ಇವಾಗ ಅವಲಕ್ಕಿ ಹಾಕಾದ್ಮೇಲೆ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಎಲ್ಲ ಮಿಕ್ಸ್ ಆದಮೇಲೆ ನಾವು ಇದನ್ನು ಒಂದು 5ರಿಂದ 10 ನಿಮಿಷ ಅವಲಕ್ಕಿನ ಬೇಯೋಕೆ ಬಿಡಬೇಕು ಗಿಣ್ಣು ಹಾಲಿನ ಜೊತೆ. ಇವಾಗ ಇದ್ರ ಮೇಲೆ ಒಂದು ಕ್ಯಾಪ್ ಮುಚ್ಚಿಟ್ಬಿಟ್ಟು ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಕ್ಯಾಪ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಅವಲಕ್ಕಿ ಕೂಡ ಸ್ವಲ್ಪ ಬೆಂದಿದೆ. ಇವಾಗ ಬೇಯ್ತಾ ಇರೋವಂಥ ಅವಲಕ್ಕಿ ಜೊತೆ ನಾವೇನು ಕಡಲೆನೂ ಕಡಲೆ ಬೀಜನೂ ಪುಡಿ ಮಾಡಿ ಇಟ್ಕೊಂಡಿದ್ವೋ ಇವಾಗ ಇದ್ರೊಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಒಂದ್ಸಲಿ. ನೀವು ಈ ಥರ ಕಡಲೆ ಬೀಜನೂ ಮತ್ತು ಕಡಲೆನೂ ಕೂಡ ಈ ಥರ ಪುಡಿ ಮಾಡಿಬಿಟ್ಟು ದಪ್ಪ ದಪ್ಪದಾಗಿ ಹಾಕಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ತಿನ್ಬೇಕಾದ್ರೆ ಸಿಗುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ನಾವೇನು ರವೆನ ಹುರಿದಿಟ್ಕೊಂಡಿದ್ವೋ ಇವಾಗ ಈ ಟೈಮಲ್ಲಿ ರವೆನ ಹಾಕೋಬೇಕು. ನಾನಿಲ್ಲಿ 2 ಸ್ಪೂನು ರವೆ ಮಾತ್ರ ಹಾಕ್ಕೊಂಡಿರೋದು. ಇವಾಗ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ರವೆ ಕೂಡ ಸ್ವಲ್ಪ ಬೇಯಬೇಕು. ನೀವು ಈ ಥರ ಅವಲಕ್ಕಿ ರವೆ ಎರಡೂ ಹಾಕಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ ಗಿಣ್ಣನ್ನು. ಇಲ್ಲಿ ಒಣಕೊಬ್ಬರಿ ಹಾಕೋತಾ ಇದ್ದೀನಿ ಒಂದು ಕಾಲು ಬಟ್ಲಷ್ಟು. ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸಲಿ. ಇವಾಗ ಇದೆಲ್ಲ ಹಾಕ್ಕೊಂಡ್ಮೇಲೆ ಒಂದು 5 ನಿಮಿಷ ಕ್ಯಾಪ್ ಮುಚ್ಚಿಡೋಣ. ರವೆ ಸ್ವಲ್ಪ ಬೇಯಬೇಕಲ್ವ, 10ರಿಂದ ಒಂದು 5 ನಿಮಿಷ ಮುಚ್ಚಿಡಬೇಕು ಈ ಥರ. ನೋಡಿ, ಇವಾಗ ಏಲಕ್ಕಿ ಪುಡಿ ಹಾಕ್ಕೋತಾ ಇದ್ದೀನಿ ಒಂದು ಅರ್ಧ ಸ್ಪೂನು. ಇವಾಗ ಏಲಕ್ಕಿ ಪುಡಿ ಹಾಕಾದ್ಮೇಲೆ ಒಂದ್ಸಲಿ ಮಿಕ್ಸ್ ಮಾಡ್ಕೋಬೇಕು. ನಾನೇನು ಒಂದು ಬಟ್ಲು ಅವಲಕ್ಕಿಗೆ ಒಂದು ಬಟ್ಲು ಬೆಲ್ಲ ಹಾಕಿದ್ನೋ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕರಗಿಸಿ ಇಟ್ಕೊಂಡಿದ್ದೆ. ಇವಾಗ ಇದನ್ನು ಸ್ವಲ್ಪ ಸೋಸಿ ಹಾಕೋಬೇಕು. ನಿಮಗೆ ಸ್ವೀಟು ಎಷ್ಟು ಬೇಕೋ ಅಷ್ಟು ನೋಡಿ ಬೆಲ್ಲ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಬಟ್ಲು ಅವಲಕ್ಕಿಗೆ ಒಂದು ಬಟ್ಲು ಬೆಲ್ಲ ಹಾಕಿದ್ದೀನಿ. ನೋಡಿ, ಈ ಥರ ಸೋಸ್ ಹಾಕೋಬೇಕು. ಅದ್ರಲ್ಲಿ ಏನಾದ್ರು ಸ್ವಲ್ಪ ಗಲೀಜಿದ್ರೆ ಹೋಗುತ್ತೆ. ಇವಾಗ ಬೆಲ್ಲ ಹಾಕಿದ್ಮೇಲೆ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಎಲ್ಲ ಚೆನ್ನಾಗಿ ಕುದಿಬೇಕಲ್ವ, ಆಮೇಲೆ ಸರಿ ಹೋಗುತ್ತೆ ಇದು. ನಾವು ಈ ಗಿಣ್ಣನ್ನು ಸಂಜೆ ಟೈಮು ಮಾಡಿಟ್ಬಿಟ್ಟು ಬಿಸಿದ್ರಲ್ಲೇ ತಿಂದರೆ ಅಷ್ಟು ಟೇಸ್ಟ್ ಇರಲ್ಲ. ಬೆಳಗಿನ ಜಾವ ಎದ್ದು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಗಿಣ್ಣು. ನೋಡಿ, ಇವಾಗ ಗಿಣ್ಣು ತುಂಬಾ ಚೆನ್ನಾಗಿ ರೆಡಿಯಾಗಿದೆ. ನೀವು ಒಂದ್ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಗಿಣ್ಣು. ಮತ್ತು ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ. ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನೇನೇ ಹೊಸ ವಿಡಿಯೋ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು.